ವೀಕ್ಷಕರೇ, ಜುಲೈ 10ರಂದು ದೇಶದಲ್ಲಿ ಉಪಚುನಾವಣೆ ನಡೆದಿತ್ತು. 7 ರಾಜ್ಯಗಳ 13 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದಿತ್ತು. ಅದರಲ್ಲಿ ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ ಹಾಗೆ ತಮಿಳುನಾಡು ಈ ಎಲ್ಲ ಪ್ರದೇಶಗಳಲ್ಲಿ ಚುನಾವಣೆ ನಡೆದಿತ್ತು. ಸೊ ಅಲ್ಲಿ ಮುಖ್ಯವಾಗಿ 4 ಕ್ಷೇತ್ರಗಳು ಪಶ್ಚಿಮ ಬಂಗಾಳ ಒಂದರಲ್ಲೇ ಇದ್ವು. ಅಲ್ಲಿ ಏನು ಆಪರೇಷನ್ ಕಮಲ ನಡೆದಿತ್ತು, ಅದಕ್ಕೆ ದೊಡ್ಡ ತಿರುಗೇಟು ಸಿಕ್ಕಿದೆ. ಅಂದರೆ ತೃಣಮೂಲ congress ನವರು ವಿಜಯವನ್ನು ಸಾಧಿಸಿದ್ದಾರೆ. ಅಂದರೆ ಮಮತಾ ದೀದಿ ಅಂತ ಹೇಳ್ತಾರೆ, ಅವರು ತನ್ನ ಅಸ್ತಿತ್ವವನ್ನು ತೋರಿಸಿಕೊಟ್ಟಿದ್ದಾರೆ. ಅಂತೆಯೇ ಯಾವ ದೇವರ ಹೆಸರನ್ನು ಇಟ್ಕೊಂಡು, ಯಾವ ಹಿಂದುತ್ವವನ್ನು ಇಟ್ಕೊಂಡು bjp ಮತಗಳನ್ನು ಯಾಚಿಸ್ತಾ ಇತ್ತು, ಅದಕ್ಕೆ ದೊಡ್ಡ ಪೆಟ್ಟು ಬಿದ್ದಿರೋದು ಬದ್ರಿನಾಥದಲ್ಲಿ. ಅಂದರೆ ಈ ಹಿಂದೆ ಅಯೋಧ್ಯೆ ವಿಷಯವನ್ನು ಮಾಡ್ತಾ ಇದ್ವಿ, ಹಾಗೆ ಅಂದರೆ ಎಲ್ಲಿ ಧಾರ್ಮಿಕ ಕ್ಷೇತ್ರಗಳಿದ್ದಾವೋ ಅಲ್ಲಿ bjp ಸೋಲೋದು ಇಲ್ಲ ಅನ್ನುವಂಥ ಮಾತಿತ್ತು. ಸೊ ಅಂತಹ ಕ್ಷೇತ್ರಗಳಲ್ಲೂ ಕೂಡ BJPಯನ್ನ ಹೆಡೆಮುಡಿ ಕಟ್ಟಿದ ಕೆಲಸವನ್ನ ಇಂಡಿಯಾ ಮೈತ್ರಿಕೂಟ ಮಾಡಿದೆ. ಈ ಹಿನ್ನೆಲೆಯಲ್ಲಿ congress ವಕ್ತಾರ MG ಹೆಗಡೆಯವರೊಂದಿಗೆ ನಾವು ಮಾತುಕತೆಯನ್ನ ಆಡ್ತಾ ಇದ್ದೇವೆ. MG Hegde ಅವರೇ, ನೇರ ಪ್ರಶ್ನೆಗೆ ಬರೋದಾದರೆ ಈ ಚುನಾವಣೆ ನಿಮಗೆ ಏನು ಅನ್ನಿಸ್ತಾ ಇದೆ? ಅಂದರೆ ಮುಖ್ಯವಾಗಿ ಇಲ್ಲಿ ಉತ್ತರಾಖಂಡ್ ಇದರಲ್ಲಿ ಮತ್ತು ಬದ್ರಿನಾಥದಲ್ಲಿ ಗೆಲುವು ಬಂದಿರೋದು, ಅಂದರೆ ಅಯೋಧ್ಯೆಯೊಂದಿಗೆ ಇದನ್ನು ತುಲನೆ ಮಾಡಲಾಗ್ತದೆ. ಅಂದರೆ ಇದು ರಾಮನ ಹೆಸರು ಹೇಳಿ ಬಂದವರು, ರಾಮನ ಹೆಸರಿನಲ್ಲಿ ಚುನಾವಣೆ ಎದುರಿಸಿದವರು, ರಾಮನೇ ಮತ ಕೊಡ್ತಾನೆ ಅಂತ ಜಪ ಮಾಡಿದವರು, ಈ ರೀತಿಯ ಸ್ಥಿತಿ ಬರಲಿಕ್ಕೆ ಕಾರಣ ಏನು? ಏನು ಹೇಳ್ತೀರಿ ನೀವು?
ನೋಡಿ, ರಾಮ ಅಯೋಧ್ಯೆಯಲ್ಲಿ ಅವರು ಸೋತರು, ಅದರ ಸುತ್ತಮುತ್ತಲ ಲೋಕಸಭೆ ಕ್ಷೇತ್ರಗಳಲ್ಲೂ ಸೋತರು. ಜೊತೆಗೆ ಒಂದು ಆರೋಪ ಇತ್ತು, ಏನಂದರೆ ಮುಸ್ಲಿಮರು ಓಟ್ ಹಾಕ್ತಾರೆ, congress ಗೆಲ್ತದೆ, ಹಿಂದೂಗಳು ಓಟ್ ಹಾಕೋದಿಲ್ಲ ಹೇಳುವಂಥದ್ದು. ಅಲ್ಲಿ ಹಿಂದೂಗಳೇ 85% ಇರುವಲ್ಲಿಯೂ ಗೆಲ್ತಾ ಉಂಟು ಈಗ congress. ರಾಮನ ಅಭಯ ಇವತ್ತು ಅಲ್ಲಿ ಬದರಿನಾಥದ ವಿಷ್ಣುವಿನ ಅಭಯ. rahul gandhi ಯವರು ಮಾತನಾಡಿದ್ದು ಹಿಂದೂ ಧರ್ಮದಲ್ಲಿ ಒಂದು ಸಾತ್ವಿಕವಾದಂಥ ಅಭಯ ಕೊಡುವಂತಹ ಸಿದ್ಧಾಂತ ಇದೆ, ಅಲ್ಲಿ ಭಯ ಹುಟ್ಟಿಸುವುದಿಲ್ಲ ಅದು, ಮತ್ತು ಹಿಂಸೆಯನ್ನು ಪ್ರಚೋದಿಸುವುದಿಲ್ಲ ಹೇಳುವಂಥದ್ದು ಅವ್ರದ್ದು ಲೋಕಸಭೆಯ ಮಾತಾಗಿತ್ತು. ಅದಕ್ಕೆ ಪೂರಕವಾಗಿ ಇವತ್ತು ಇವರು ಏನು ಮಾಡಿದರು ಅಂದರೆ, ಲೋಕಸಭಾ ಚುನಾವಣೆಯ ಬರುವ ಮೊದಲು ಅವಸರದಲ್ಲಿ ರಾಮದೇವರ ಗುಡಿ ಕಟ್ಟಲಿಕ್ಕೆ ಹೊರಟರು, ಮಂದಿರ ಕಟ್ಟಲಿಕ್ಕೆ ಹೊರಟರು. ತುಂಬ ಜನ ಅಲ್ಲಿನ ವಿದ್ವಾಂಸರುಗಳು, ಹಿಂದೂ ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಂಡಿತ್ಯ ಹೊಂದಿರುವವರು, ಶಂಕರ ಪೀಠದವರು ಎಲ್ಲರೂ ಹೇಳಿದರು, ಗಡಿಬಿಡಿ ಯಾಕೆ, ಸರಿಯಾಗಿ ಮಾಡಿ, ಎಲ್ಲ ಕಟ್ಟಿದ ಮೇಲೆ ಮಾಡುವ ಅಂತ. ಕೇಳಲಿಲ್ಲ ಇವರು. ಆಯಿತಾ? ಈಗ ಅಲ್ಲಿ ಕೂಡ ನೀರು ಸೋರ್ತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಮತ್ತು ಆ ಅವಸರದಲ್ಲಿ ಯಾಕೆ ಮಾಡಿದ್ದು ಅಂತಂದರೆ, ಮನೆ ಮನೆಗೆ ಅಕ್ಷತೆ ಕೊಡುವ ಕಾರ್ಯಕ್ರಮದ ಮೂಲಕ ಒಂದು ಜನರನ್ನು ಎಬ್ಬಿಸಿ ನಾವು ಮಾಡಿದ್ದು ಹೇಳುವ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿ ಓಟ್ ತಗೊಳ್ಳಿಕ್ಕೆ ನೋಡಿದರು. ಅದು ಬಹುಶಃ ನಾವು ಯಾರೊಂದು ದೇವರನ್ನು ನಂಬುತ್ತಾರೋ ಅಂಥವರಿಗಾಗಲಿ ಮತ್ತು ಆ ದೇವರಿಗೆ ಕೂಡ ಅದು ಸಹ್ಯ ಆಗಲಿಲ್ಲ. ಈ ಕಾರಣಕ್ಕಾಗಿ ಜನ ತಿರುಗಿ ಬಿದ್ದರು. ಮತ್ತು ಅಯೋಧ್ಯೆಯಲ್ಲಿ ನೀವು ಇತ್ತೀಚೆಗೆ ಬೇಕಾದಷ್ಟು ವರದಿಗಳು ಬರ್ತಾ ಇದೆ. ಸುಮಾರು 15 ಕಿಲೋಮೀಟರ್ ಸುತ್ತಳತೆಯಲ್ಲಿ, 15ರಿಂದ 25 ಕಿಲೋಮೀಟರ್ ಸುತ್ತಳತೆಯಲ್ಲಿ ಸಾವಿರಾರು ಎಕರೆ ಭೂಮಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಅಂಗಡಿಗಳು, ಮನೆಗಳು ಹೋಗಿದೆ, ಸಣ್ಣ ಪುಟ್ಟ ದೇವಸ್ಥಾನಗಳು ಹೋಗಿದೆ, ಸರಿಯಾಗಿ ಯಾರಿಗೂ ಪರಿಹಾರ ಸಿಕ್ಕಿಲ್ಲ.
ಓಕೆ, ಅಲ್ಲಿ 40,000 ಜನರು ಸಂತ್ರಸ್ತರಾಗಿದ್ದಾರೆ. ಅವರಿಗೆ ಸರಿಯಾದ ಪರಿಹಾರ ಸಿಗಲಿಲ್ಲ, ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಲಿಲ್ಲ. ಆ ಕಾರಣದಿಂದಾಗಿ ಅಯೋಧ್ಯೆಯಲ್ಲಿ ಸೋಲನ್ನು ಅನುಭವಿಸಬೇಕಾಯಿತು ಅನ್ನೋದು ಒಂದು ಪ್ರತ್ಯೇಕ ವಿಚಾರವಿದೆ.
ಹಾಂ
ನಾವು ಉತ್ತರಾಖಂಡದ ಈ ಬದ್ರಿನಾಥದಲ್ಲಿ ಗೆಲುವು ಏನಿದೆ ಅದು ಅಂದರೆ ಅಯೋಧ್ಯೆಯ ಗೆಲುವು, ಉತ್ತರಾಖಂಡದಲ್ಲಿ ಗೆಲುವು, ರಾಮಪುರದಲ್ಲಿ ಗೆಲುವು, ರಾಮನಗರದ ಇಂಥ ರಾಮನ ಹೆಸರು ಇರುವಲ್ಲೆಲ್ಲ ಗೆಲ್ಲುತ್ತಾ ಇರೋದ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಹ್ಞೂ
ಅಥವಾ ದೇವರ ಹೆಸರಿನಲ್ಲಿ ಅಥವಾ ದೇವರ ಕ್ಷೇತ್ರಗಳು ಯಾವುದಿದ್ದಾವೆ ಅಲ್ಲೆಲ್ಲ ಗೆಲ್ತಾ ಇದ್ದಾರೆ ಅಂತ ಮಾತಿದೆ. ಸೊ ಇದರ ಹೊರತಾಗಿ ಇಲ್ಲಿ ಟೋಟಲ್ 13 ಕ್ಷೇತ್ರಗಳ ಚುನಾವಣೆಯಲ್ಲಿ 9ರಲ್ಲಿ ಗೆದ್ದಿದ್ದಾರೆ.
ಹ್ಞೂ
ಸೊ ಈ ಗೆಲುವನ್ನ ಯಾವ ರೀತಿ ನೋಡ್ತೀರಿ ನೀವು ಅಂತ?
ನೋಡಿ, ದೇವರ ಹೆಸರು ದೇವಸ್ಥಾನಗಳು ಇರುವಲ್ಲಿ ಎಲ್ಲ ಕಡೆ ಅದನ್ನು ಧಾರ್ಮಿಕವಾಗಿ ಇದು ಅವರು ವಾದ ಮಾಡೋದು. ಚುನಾವಣೆಗಳು ನಡೆಯುವುದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಮತದಾನ ಆಗೋದು ಒಂದು ಪ್ರಮಾಣ ಮಾತ್ರ. ಆದರೆ ಒಟ್ಟಾರೆಯಾಗಿ ಅವರು ಯಾವ ಧರ್ಮ ಮತ್ತು ದೇವರುಗಳ ಹೆಸರುಗಳನ್ನು ಹೇಳಿಕೊಂಡು ಚುನಾವಣೆಯನ್ನು ಫೇಸ್ ಮಾಡ್ತಾಯಿದ್ರು ಮತ್ತು ಓಟನ್ನು ತಗೊಳ್ಳಿಕ್ಕೆ ಜನರಲ್ಲಿ ಭಿನ್ನಾಭಿಪ್ರಾಯ ರೂಪಿಸಿಕೊಂಡು ಅದನ್ನು ಎನ್ಕ್ಯಾಶ್ ಮಾಡ್ತಾಯಿದ್ರು, ಅದರಲ್ಲಿ ಅವರು ವಿಫಲರಾಗ್ತಾ ಇದ್ದಾರೆ. ಜೊತೆಗೆ ಇವತ್ತು ಬದ್ರಿನಾಥದಲ್ಲಿ ಅಂಥ ಇಶ್ಯೂಗಳೇನಿಲ್ಲ. ಆದರೆ ಮೋದಿಯ ಅಲೆ ಉಂಟಲ್ಲ, ಮೋದಿಯ ಅಲೆ ಸಂಪೂರ್ಣ ಮುಗಿದಿದೆ. ಮೋದಿಯ ಅಲೆ ಇಲ್ಲ. ಸ್ವತಃ ಮೋದಿಯವರಿಗೆ ಅಲ್ಲಿ ಗೆಲುವು ಕಷ್ಟಕರ ಆಗಿತ್ತು. ಹಾಗಾಗಿ ಮೋದಿಯ ಅಲೆಯೂ ಹೋಗಿದೆ. ಜನ ಭಾವನಾತ್ಮಕವಾಗಿ ಓಟು ಕೊಡುವುದರಿಂದ ಆ ಪ್ರಜ್ಞೆಯಿಂದ ಹಿಂದಕ್ಕೆ ಸರಿತಾ ಇದ್ದಾರೆ.
ಈ ಹಿಂದೆ modi ಸರ್ಕಾರ ಇದ್ದಾಗ modi ಕಿ ಸರ್ಕಾರ ಅಂತ ಇತ್ತು. ಆವಾಗಲೂ ಕೂಡ ಉಪಚುನಾವಣೆಗಳು ಎಲ್ಲೆಲ್ಲ ನಡೀತಾ ಇದ್ವು, ಆವಾಗೆಲ್ಲ ಅವರು ಸೋಲ್ತಾನೆ ಇದ್ರು. ಸೊ ಆದ್ರಿಂದ ಉಪಚುನಾವಣೆಗಳಲ್ಲಿಯ ಸೋಲು ಅವರಿಗೆ ವಿಶೇಷ ಅಲ್ಲ.
ನೋಡಿ
ಅವರು ಮುಖ್ಯ ಚುನಾವಣೆ ಏನಿರ್ತದೆ ಅದು ಗುರಿಯಾಗಿ ಇಟ್ಟುಕೊಂಡಿರ್ತಾರೆ, ಅದರಲ್ಲಿ ಗೆಲ್ತಾರೆ.
ನೋಡಿ, ಈಗ ಉಪಚುನಾವಣೆಯಲ್ಲಿ ಮಾತ್ರ ನಾವು ಗೆದ್ದದ್ದಲ್ಲ, ನಾವು congress ಗೆ 20 ಸೀಟು ಬರುವುದಿಲ್ಲ ಅಂತೇಳಿ ಗೋಧಿ ಮಾಧ್ಯಮದವರು, BJPಯ ತಜ್ಞರುಗಳು ಇಡೀ ಹವಾ ಕ್ರಿಯೇಟ್ ಮಾಡಿದಾಗ congress 99 ಸೀಟನ್ನು ಮತ್ತು ಇಂಡಿಯಾ ಒಕ್ಕೂಟ 243 ಸೀಟುಗಳನ್ನು ನಾವು ಗೆಲ್ಲಿಲ್ವಾ?
ಹಾಗಾಗಿ ಈಗ ಅಲ್ಲಿಯೂ ಕೂಡ ಒಂದು ಸ್ವಲ್ಪದರಲ್ಲಿ ಸ್ಲಿಪ್ ಆಗಿದೆ. ಸ್ವಲ್ಪ ಪ್ರತಿಪಕ್ಷಗಳ ಸಂಘಟನೆ ಕೊರತೆ ಇರ್ಬೋದು, ಆರ್ಥಿಕ ಕೊರತೆ ಇರ್ಬೋದು, congress ಇನ ಅಕೌಂಟನ್ನೇ ಸೀಸ್ ಮಾಡಿಟ್ಟಿದ್ರು, ಅನೇಕ ಜನ ಲೀಡರ್ಗಳನ್ನು ಒಳಗೆ ಇಟ್ಟಿದ್ದರು. ಎಲ್ಲ ಕಾರಣಕ್ಕೆ ಒಂದಿಷ್ಟು ಅವರಿಗೆ ಪ್ಲಸ್ ಆಗಿದೆ. ಇಲ್ಲದೇ ಹೋದರೆ ಯಾವ ಕಾರಣಕ್ಕೂ ಮೊನ್ನೆ ಚುನಾವಣೆಯಲ್ಲಿ BJPಗೆ ಮೆಜಾರಿಟಿ ಬರ್ತಿರಲಿಲ್ಲ, NDA ಒಕ್ಕೂಟಕ್ಕೆ ಬರ್ತಿರಲಿಲ್ಲ. ಈಗಲೂ ಕೂಡ ಅವರಿಗೆ ಬಂದಿಲ್ಲ. ಈಗ ಅವರು modi modi ಹೇಳೋರು ಈಗ ಮೋದಿಗೆ ಎರಡು ಊರುಗೋಲಿನ ಮೇಲೆ ನಿಂತದ್ದಲ್ಲ modi.
ಈ ಹಿಂದೆ rahul gandhi ಸಂಸತ್ನಲ್ಲಿ ಶಿವನ ಚಿತ್ರವನ್ನು ತೋರಿಸಿದಾಗ ಅದು ಅಸಂವಿಧಾನಿಕ ಅಂತ ಹೇಳಿದ್ರು. ಮತ್ತು ಅವರ ಮಾತು ಏನಿದೆ, ಹಿಂದೂ ವಿರೋಧಿ, ಇಡೀ ಭಾರತದ ಹಿಂದೂಗಳನ್ನು ವಿರೋಧಿಸುವ ಮಾತುಗಳು ಅಂತ ಪ್ರಭಾವಿತಗೊಳಿಸುವ ಪ್ರಯತ್ನ ಮಾಡಿದ್ರು ಮತ್ತು ಅದನ್ನು ಪ್ರಚಾರ ಮಾಡುವ ಪ್ರಯತ್ನ ಕೂಡ ನಡೆದು, ಒಂದಿಷ್ಟು ಪ್ರತಿಭಟನೆ ಕೂಡ ನಡೆದವು. ಅದು Dakshina kannada ದಲ್ಲೂ ನಡೆಯಿತು. ಸೊ ಇದು ಈ ಉಪಚುನಾವಣೆಗಳ ಮೇಲೆ ಪ್ರಭಾವ ಬೀರಲಿಲ್ಲ ಯಾಕೆ?
ನೋಡಿ, rahul gandhi ಹೇಳಿದ್ದು ಸರಕಾರಿ ಸಂಸ್ಥೆಯಾದ ದೂರದರ್ಶನದಲ್ಲಿ ದಾಖಲಾಗಿದೆ ಮತ್ತು ಅವರು ಮಾತನಾಡಿದ್ದು ಎಲ್ಲಿಯೋ ಸಾರ್ವಜನಿಕ ಸಭೆಯಲ್ಲಿ ಅಲ್ಲ, ಪಾರ್ಲಿಮೆಂಟಿನ ಒಳಗೆ. ಅದು ಎಲ್ಲ ಪ್ರತಿ ಶಬ್ದ ಶಬ್ದ ಕೂಡ ಜನ ಕೇಳಿದ್ದಾರೆ. ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಅವಕಾಶ ಇಲ್ಲ, ಅದು ಭಯವನ್ನು ಹುಟ್ಟಿಸುವುದಿಲ್ಲ, ಅದು ಶಾಂತಿಯನ್ನು ಬಯಸುವಂಥದ್ದು, ಅದು ಅಭಯವನ್ನು ಎಲ್ಲ ಧರ್ಮದ ಬಗ್ಗೆಯೂ ಹೇಳಿದ್ದಾರೆ. ಜೊತೆಗೆ ನೀವು BJPಯ ಹಿಂದೂಗಳು ಹಿಂಸೆಯನ್ನು ಪ್ರಚೋದಿಸ್ತೀರಿ ಅಂತ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಇವರೆಷ್ಟೇ ಹೇಳಿದರೂ ಕೂಡ ಜನ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಇವತ್ತು ತಯಾರಿಲ್ಲ. ಹಾಗಾಗಿ ಅದು BJPಯವರು ಎಷ್ಟೇ ಹೇಳಿಕೊಂಡು ಹೋದರೂ ಕೂಡ ಅದು ಯಾವುದೇ ಪರಿಣಾಮ ಬೀರುವುದಿಲ್ಲ. ಈಗ ಶಂಕರಾಚಾರ್ಯರ ಪೀಠದಲ್ಲಿ ಕೂಡ ಅದರ ಸ್ಪಷ್ಟನೆ ಕೊಟ್ಟರು. ಅವರ ಭಾಷಣ ಕೇಳಿದ್ದೇವೆ ನಾವು, ಸರಿಯಾಗೇ ಇದೆ, ಅದರಲ್ಲಿ ಏನು ತಪ್ಪಿದೆ ಅಂತ ಕೇಳಿದರು. ಅದೇ ರೀತಿ ಎಲ್ಲ ಕಡೆಯೂ ಕೂಡ ಏನು rahul gandhi ಭಾಷಣದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಎಂತ ಹೇಳಿದ್ದಾರೆ ಅವರು. ಇಲ್ಲಿ ಸಮಸ್ಯೆ ಏನಂತಂದರೆ, BJPಯವರು ತಾವು ಹಿಂದೂ ಸಮಾಜಕ್ಕೆ, ಅಂದರೆ ಒಟ್ಟು ಹಿಂದೂ ಸಮಾಜಕ್ಕೆ ನಾವೇ ಅಧಿಕಾರಸ್ಥರು, ನಾವೇ ಪ್ರತಿನಿಧಿಗಳು ಹೇಳುವಂಥದ್ದನ್ನು ವಾದಿಸಿಕೊಂಡು ಬಂದಿದ್ದಾರೆ. ಇವತ್ತು ಅದಕ್ಕೆ ಹೊಡೆತ ಬೀಳ್ತಾ ಉಂಟು. ನಾವು ಅದನ್ನು ಗಟ್ಟಿಯಾಗಿ ಹೇಳ್ತಾ ಇದ್ದೇವೆ, ನೀವು ಸಮಸ್ತ ಹಿಂದೂ ಸಮಾಜದ ಪ್ರತಿನಿಧಿಗಳಲ್ಲ. BJPಯಲ್ಲಿ ಇರುವ ಹಿಂದೂಗಳು ಹಿಂದೂಗಳೇ, ನೀವು ಹಿಂದೂಗಳೆಲ್ಲ ಅಲ್ಲ ಅಂತೆಲ್ಲ ನಾವು ಹೇಳಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳ್ತಾರೆ Congress ನಲ್ಲಿರುವವರು ಹಿಂದೂಗಳಲ್ಲ, ಅದು ಕೀಳುಮಟ್ಟದ ಹೇಳಿಕೆ ನಾವು ಹೇಳೋದಿಲ್ಲ. ಅವರಲ್ಲಿರುವ ಹಿಂದೂಗಳು ಹಿಂದೂಗಳೇ, ಆದರೆ ಒಟ್ಟು ಹಿಂದೂ ಸಮಾಜದವನ್ನು ಅವರು ಪ್ರತಿನಿಧಿಸುವುದಿಲ್ಲ. ಅದನ್ನು ಹೇಗೆ ಒಪ್ಪಲಿಕ್ಕಾಗ್ತದೆ ಲೋಹಾನಿಯವರೇ? ಯಾರು ಪ್ರಾಮಾಣಿಕವಾಗಿ ಮಾತುಕತೆಗೆ ಕೂತ ಯಾರು ಒಪ್ಪುತ್ತಾರೆ ಅದನ್ನು?
On which ground?
ಹೌದು, ಇದಕ್ಕೆ ಇದು ಇದು ಇಷ್ಟಲ್ಲ, congress ಗೆ ಇದು ಇಷ್ಟು ಸಮಯದ ನಂತರ ಗೊತ್ತಾಗಿದ್ದ ಅನ್ನೋ ಒಂದು ಪ್ರಶ್ನೆ. ಅಂದ್ರೆ ಹಿಂದೂ ಅಂದ್ರೆ BJP ಸಂಘ ಪರಿವಾರ ಒಟ್ಟು ಹಿಂದೂ ಸಮಾಜದ ಪ್ರಾತಿನಿಧ್ಯ ಮಾಡೋದಿಲ್ಲ ಅನ್ನೋದನ್ನ congress ಈಗ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಅದು ಇಷ್ಟು ದಿನದ ನಂತರ ಇಷ್ಟು ನೆನಪಾಗಿದೆ, ಅದರ ಪರಿಣಾಮಗಳನ್ನು ಕೂಡ ಈಗ ಪಡಿತಾ ಇದೆ.
ಹ್ಞೂ
ಅಂದ್ರೆ ಈ ಹಿಂದೆ ಹೇಳುವ ಧೈರ್ಯವನ್ನು congress ಮಾಡಿದ್ರೆ ಅದರ ಪರಿಣಾಮ ಆಗಲೇ ಸಿಗ್ತಾ ಇತ್ತು ಅದಕ್ಕೆ.
ಅಲ್ಲ ನೋಡಿ, ಒಂದು ಚಳುವಳಿ ಯಾವಾಗಲೂ ಮೇಲಕ್ಕೆ ಬರ್ತಾ ಇರುವಾಗ ನಾವು ಹೇಳಿದರೂ ಕೂಡ ಜನ ಕೇಳುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಈಗ ನೀವು ಹೇಳಿದ ಮಾತುಗಳನ್ನು ನಾವು ಕರಾವಳಿಯಲ್ಲಿ 20 ವರ್ಷದ ಹಿಂದೆ ಹೇಳಿಕೊಂಡು ಬಂದಿಲ್ವಾ? ನನ್ನಂಥವ್ರು ನೂರಾರು ಜನ ಅದನ್ನು ಹೇಳಿದ್ದಾರೆ. ಆದರೆ ಜನರು ಅದನ್ನು ಸ್ವೀಕಾರ ಮಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಯಾವಾಗ ಆ ಒಂದು ಚಳುವಳಿ ತೀವ್ರ ಸ್ವರೂಪದ ಹಂತದಲ್ಲಿರ್ತದೋ ಜನ ಕೇಳಿಸಿಕೊಳ್ಳುವುದಿಲ್ಲ ಅದನ್ನು. ಈಗ ಜನ ಕೇಳಿಸಿಕೊಳ್ಳುವ ಸ್ಥಿತಿಗೆ ಬಂದಿದ್ದಾರೆ, ಹಾಗಾಗಿ ಅದು ಸ್ವೀಕಾರ ಆಗ್ತಾ ಉಂಟು. ವಿಶೇಷತೆ ಹೇಳೋರು ಹೇಳ್ತಾನೆ ಇದ್ದಾರೆ, ಅರ್ಥ ಆಯ್ತಾ? ಮತ್ತು
ಓಕೆ, ನೀವು ಹೇಳ್ತೀರಿ ಬದ್ರಿನಾಥದಲ್ಲಿ, ಅಯೋಧ್ಯದಲ್ಲಿ BJP ಸೋಲ್ತಾ ಇದೆ, ಧಾರ್ಮಿಕ ಕ್ಷೇತ್ರಗಳಲ್ಲಿ BJP ಸೋಲ್ತಾ ಇದೆ, ಯಾರ ಹೆಸರಿನಲ್ಲಿ BJPಯನ್ನು ರಾಜಕೀಯ ಮಾಡ್ಲಿಕ್ಕೆ ಹೊರಟಿತ್ತೋ ಅಲ್ಲಿ BJP ಸೋಲ್ತಾ ಇದೆ. ಆದರೆ ಅದರ ಪರಿಣಾಮ ಕರಾವಳಿಯಲ್ಲಿ, karnataka ದ ಕರಾವಳಿಯಲ್ಲಿ ಕಾಣಲಿಕ್ಕೆ ಸಿಗ್ತಾ ಇಲ್ಲ. Dakshina kannada, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದು ಗೆಲ್ಲುವುದನ್ನು ತಡಿಲಿಕ್ಕೆ congress ಗಾಗಲಿ ಅದರ ಇಂಡಿಯಾ ಮೈತ್ರಿಕೂಟಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ.
ನೋಡಿ, ಅದೇ ಒಂದು ಯಾವುದೇ ಒಂದು ವಿಷಯ ಚಳುವಳಿಯಾಗಿ ಬೆಳೆದು ಬಂದಾಗ ಒಂದು ನೆರೇಷನ್ ಅಂತ ಹೇಳ್ತೀರಿ. ಆ ನೆರೇಷನ್ ಗಟ್ಟಿಯಾಗಿ ಜನಮಾನಸದಲ್ಲಿ ಕೂತ್ಕೊಂಡಿರುವಾಗ ಕೂತ್ಕೊಳ್ಳಿಕ್ಕೆ ಹತ್ತಾರು ವರ್ಷಗಳು ಬೇಕು. BJP ಕಳೆದ 40 ವರ್ಷದಿಂದ ಅದನ್ನು ಸಾಧಿಸಿಕೊಂಡು ಬಂದಿದೆ, ಯಶಸ್ವಿಯಾಗಿದೆ. ಆ ಮನಸ್ಥಿತಿಯಿಂದ ಸಮಾಜವನ್ನು ಹಿಂದಕ್ಕೆ ತರಲಿಕ್ಕೆ ಕೂಡ ಒಂದಿಷ್ಟು ಸಮಯಾವಕಾಶ ಬೇಕಾಗ್ತದೆ. ಯಾಕೆಂತಂದರೆ ಜನರಿಗೆ ನಾವು ಹೇಳಿದ್ದು ಸರಿ, ಅವ್ರು ಹೇಳಿದ್ದು ಸರಿಯಲ್ಲ ಹೇಳಿ ಜನ ತೀರ್ಮಾನ ಕೊಡಬೇಕಲ್ಲ. ಆ ತೀರ್ಮಾನ ಕೊಡಲಿಕ್ಕೆ ಅವರ ಮನಸ್ಥಿತಿಯಲ್ಲಿ ಸುಧಾರಣೆಗಳಾಗಲಿಕ್ಕೆ ಅನೇಕ ಘಟನೆಗಳು ನಡಿಬೇಕು. ಅನೇಕ ಘಟನೆಗಳ ನಂತರ ಅದರ ಪರಿಣಾಮಗಳಾಗಬೇಕು. ಅದರ ಪರಿಣಾಮಗಳನ್ನು ನೋಡುವಾಗ ಜನ ಬದಲಾಗ್ತಾರೆ. ಇವತ್ತು ಅಂಥದ್ದೆಲ್ಲ ಆಗ್ತಾ ಉಂಟು. ಏನು ಪರಿಣಾಮ? ಅವ್ರು ನೋಡಿದರು ಹಿಂದೂಗಳಿಗೆ ಏನೂ ಆಗ್ತಾ ಇಲ್ಲ. ಹಾಂ ಹೌದಲ್ಲ, ಗುಜರಾತಲ್ಲಿ 27 ವರ್ಷ ಆಯಿತು, ಅಲ್ಲಿ ಹಿಂದೂ ಸಾಮ್ರಾಜ್ಯ ಎಂತಾಗಿದೆ, ಅಲ್ಲಿ ಹಿಂದೂಗಳು ಎಲ್ಲ ಕಡೆ ಬಡವರಿದ್ದಾಗೆ ಹಾಗೇ ಇದ್ದಾರಲ್ಲ. ಈ ಯೋಗಿಯವರ ಹಿಂದೂ ರಾಜ್ಯ, ಅಲ್ಲಿಯೂ ಕೂಡ ಬಡವರು ಹಿಂದೂಗಳು ಹಾಗೇ ಇದ್ದಾರೆ, ಕಷ್ಟದಲ್ಲಿದ್ದಾರೆ. ಏನಾಗ್ತಾ ಉಂಟು ಹಿಂದೂಗಳಿಗೆ? ಏನು ಬದಲಾವಣೆ ಆಗ್ತಾ ಇಲ್ಲಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲಲ್ಲ. ಆ ಪರಿಣಾಮಗಳು ಗೋಚರಿಸಬೇಕು.
ರಾಮ ಜನ್ಮಭೂಮಿ, ರಾಮ ಮಂದಿರ ಅಂತ ಹೇಳಿದರು. ರಾಮ ಮಂದಿರ ಇವತ್ತು ಅವಸರದಲ್ಲಿ ಕಟ್ಟಿದರು, ಕಟ್ಟಿಕೊಂಡು ಓಟು ಕೇಳಲಿಕ್ಕೆ ಬರ್ತಾರೆ, ಬರೀ ಅದನ್ನೊಂದೇ ಮಾತಾಡ್ತಾರೆ, ಬೇರೆ ಏನೂ ಮಾತಾಡೋದಿಲ್ಲ, ಬರೀ ಹಿಂದುತ್ವ ಅಂತ ಹೇಳ್ತಾರೆ. ಇದು ನಿಧಾನಕ್ಕೆ ಜನರಿಗೆ ಅದರ ಪರಿಣಾಮಗಳು. ಇದರಿಂದಾಗಿ ನಮಗೆ ರಸ್ತೆ ಆಗ್ತಾಯಿಲ್ಲ, ಅಲ್ಲಿ 12 ಸೇತುವೆ ಬಿದ್ದರೂ ಮಾತಾಡೋದಿಲ್ಲ, ವಿಮಾನ ನಿಲ್ದಾಣ ಬಿದ್ದರೂ ಮಾತಾಡೋದಿಲ್ಲ. ಏನೋ ತಪ್ಪಿದೆ ನಾವು ತಿಳಿದುಕೊಂಡದ್ರಲ್ಲಿ ಹೇಳುವಂಥ ಮನಸ್ಥಿತಿ ಜನರಿಗೆ ಆ ಪರಿಣಾಮ ಕಾಡಬೇಕು, ಆ ಫಲ ಸಿಗಬೇಕು. ಫಲ ಸಿಕ್ಕುವಾಗ ಅರ್ಥ ಆಗ್ತದೆ ನಾವು ನಿರೀಕ್ಷಿಸಿದ ಫಲಗಳು ಬರ್ತಾ ಇಲ್ಲ. ಎಲ್ಲ
ಅಲ್ಲ, ಈ Dakshina kannada, ಉಡುಪಿ, ಉತ್ತರ ಕನ್ನಡ ಈ ಪ್ರದೇಶದಲ್ಲಿ ನೀವು ನಿರೀಕ್ಷಿಸಿದ ಫಲ ಸಿಗಬೇಕಂದ್ರೆ ಇಲ್ಲಿ ಏನಾಗಬೇಕು ಮತ್ತು ಯಾವಾಗ?
ನೋಡಿ, ಇಲ್ಲಿಯೂ ಕೂಡ ಈಗ ಮೊನ್ನೆಯ ಓಟಿನ ಕರಾವಳಿಯಲ್ಲಿ ಕಳೆದ ಚುನಾವಣೆಗಳಿಗಿಂತ ಮತದಾನದ ಪ್ರಮಾಣ ಅವರಿಗೆ ಕಡಿಮೆ ಆಗಿದೆ. ಇದು ಮೊದಲನೇ ಹಂತ. congress ಈ ಚಳುವಳಿಯನ್ನು ಮತ್ತು ಗಟ್ಟಿಯಾಗಿ ಮುಂದುವರಿಸಿಕೊಂಡು ಹೋಗಬೇಕು. ಮತ್ತು congress ಮತ್ತು BJPಯ ನಡುವೆ ಇರ್ತಕ್ಕಂಥದ್ದು ಒಂದೇ ಒಂದು ವರ್ಷನಿನ ಜಗಳ ಏನು, ಹಿಂದುತ್ವ. ಇದರ ಬಗ್ಗೆ ಜನರಿಗೆ, ಜನಸಾಮಾನ್ಯರಿಗೆ ಕ್ಲಾರಿಟಿ ಕೊಡ್ತಾ ಹೋಗಬೇಕು. ಕ್ಲಾರಿಟಿ ಕೊಟ್ಟು ವಸ್ತುನಿಷ್ಠವಾಗಿ ಪ್ರಾಯೋಗಿಕವಾಗಿ ಅವರ ಮುಂದೆ ಅದನ್ನು ನಾವು ಇಡ್ತಾ ಬಂದಿದ್ದೇವೆ. ಈಗ ಸ್ಟಾರ್ಟ್ ಆಗಿದೆ, ಅದನ್ನು ನಾವು ಕಂಟಿನ್ಯೂ ಮಾಡ್ತೇವೆ. ಆ ಕಂಟಿನ್ಯೂಟಿ ಹೋಗ್ತಾ ಹೋಗ್ತಾ ಹೋದ ಹಾಗೆ ಜನರಿಗೆ ಅರ್ಥ ಆಗ್ತದೆ. ಮತ್ತು ಸಂಘಟನಾತ್ಮಕವಾಗಿ congress ಇಲ್ಲಿ ಚುನಾವಣೆಯಲ್ಲಿ ಕೆಲಸ ಮಾಡಿದೆ, ಪದ್ಮರಾಜರು ಅವರ ಪರವಾಗಿ ಕೆಲಸ ಮಾಡಿದೆ. ಆದರೆ ಜನ ಇನ್ನೂ ಕೂಡ ಒಂದಿಷ್ಟು ಜನ modi ಅಂದರೆ ಹಿಂದುತ್ವ, ಹಿಂದುತ್ವ ಅಂದರೆ modi, modi ಅಂದರೆ ದೇಶ, ದೇಶ ಅಂದರೆ modi ಹೇಳುವಂಥ ಒಂದು ಭಾವನಾತ್ಮಕವಾದಂಥ ಸೆಂಟಿಮೆಂಟಿಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅದನ್ನು ಕರಾವಳಿಯಲ್ಲಿ ಗಟ್ಟಿಯಾಗಿದೆ. ಯಾಕೆ ಅಂತಂದರೆ ಕರಾವಳಿಯೇ ಅವರು ಚಳುವಳಿಯನ್ನು ಪ್ರಾರಂಭ ಮಾಡಿದೆ ಕರಾವಳಿ ಭಾಗದಲ್ಲಿ. ಹಾಗಾಗಿ ಅದರ ಆ ಜನರನ್ನು ಮುಟ್ಟುವುದು congress ಇನ ಗುರಿಯಾಗಬೇಕು. ಅದನ್ನು ನಮ್ಮ ಕೆಲಸ ಈಗ ಸ್ಟಾರ್ಟ್ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಪರಿಣಾಮ, ಅದರ ಫಲ ನಮಗೆ ಸಿಗ್ತದೆ.
ಓಕೆ, ಈಗ ಮತ್ತೊಂದು 6 ತಿಂಗಳಲ್ಲಿ Dakshina kannada ಅದು karnataka ದ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೀಲಿಕ್ಕಿದೆ. ಒಂದು Dakshina kannada ಜಿಲ್ಲೆಗೆ ಬಂದರೆ ಅಲ್ಲಿ ವಿಧಾನ ಪರಿಷತ್ ಚುನಾವಣೆ, ಅಂದರೆ ಸ್ಥಳೀಯಾಡಳಿತ ಸಂಸ್ಥೆಯಿಂದ ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ಬಿಟ್ಟುಕೊಟ್ಟ ಕ್ಷೇತ್ರ ಚುನಾವಣೆ ನಡೀಲಿಕ್ಕಿದೆ. ಸೊ ಈ ಫಲಿತಾಂಶ ಏನು ಈಗ ಬಂದಿದೆ ಉಪಚುನಾವಣೆ ಫಲಿತಾಂಶಗಳು, ಇದು ಇಲ್ಲಿ ನಿಮಗೆ ಹೇಳಿ ಕೋಟಾ ಶ್ರೀನಿವಾಸ ಪೂಜಾರಿ.
ಇಲ್ಲ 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 ನೋಡಿ, ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಚುನಾವಣೆ ಹಾಗೆ ಅಲ್ಲ. ಅದು ಪಂಚಾಯತ್ ಸ್ಥಳೀಯ ಸಮಿತಿಯ ಸದಸ್ಯರು ಓಟ್ ಹಾಕೋದು. ಆಲ್ರೆಡಿ BJPಯ ಏನು ಸದಸ್ಯರು ಗೆದ್ದವರೇ ಓಟ್ ಹಾಕೋದು. ಅಲ್ಲಿ ಅದು ಅವರ ಸೀಟು, ಅವ್ರಿಗೆ ಅಷ್ಟು ಓಟ್ ಇದೆ, ಅದನ್ನು ನಾವು ತಗೊಂಡ್ಬಿಡ್ತೇವೆ ಅಂತ ಈಗ ಹೇಳೋದು ಅದು ಒಂದು ರೀತಿ ಏನು ಹೇಳ್ತೀರಿ, ಅತಿಶಯೋಕ್ತಿ ಆಗಿಬಿಡ್ತದೆ. ಕೆಲವೊಮ್ಮೆ ಚುನಾವಣೆಗಳಲ್ಲಿ ಬದಲಾವಣೆ ಆಗೋದುಂಟು, ಇಲ್ಲ ಅಂತಲ್ಲ. ಆದರೆ it is decided factor is more.
ಹಾಗಂತೇಳಿ ನಾವು ಕ್ಯಾಂಡಿಡೇಟ್ ಆಗ್ತೇವೆ, ಶ್ರಮ ಪಡ್ತೇವೆ. ಆದರೆ BJPಯ ವೋಟರ್ಸೇ BJP ಅಲ್ಲಿ ಕ್ಯಾಂಡಿಡೇಟಿಗೆ ಅವರ ಕ್ಯಾಂಡಿಡೇಟ್ ಬಿಟ್ಟು ಬೇರೆಯವರಿಗೆ ಹಾಕೋದು ಸಾಧ್ಯತೆಗಳು ಕಡಿಮೆ. ಆದರೂ ಯುದ್ಧದಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗ್ತದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸೊ ಟೋಟಲ್ ಅಂದರೆ ನಿಮ್ಮ ಈ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ ಗೆಲುವು congress ನಲ್ಲಿ ಒಂದು ಹುಮ್ಮಸ್ಸು. ನಮಗೆ ಗೊತ್ತಿರುವ ಹಾಗೆ ಎಲ್ಲಿ ಚುನಾವಣೆಯ ಘೋಷಣೆ ಆಗುವ ಪೂರ್ವದಲ್ಲಿ, ಅಂದರೆ ಮತದಾನದ ಎಣಿಕೆ ಆರಂಭಿಕ ಹಂತದಲ್ಲಿಯೇ ಪೂರ್ಣ ಹುಮ್ಮಸ್ಸಿನಲ್ಲಿ congress ಕಾರ್ಯಕರ್ತರು ಕುಣಿದಾಡ್ತಿರೋದನ್ನು ನಾವು ಇವತ್ತಿನ ದಿನದಲ್ಲಿ ಈ 13 ಲೋಕ ವಿಧಾನಸಭಾ ಚುನಾವಣೆಗಳು ಏನು ನಡೀತಾ ಇದ್ದಾವೆ ಅಲ್ಲಿ ಕಂಡಿದ್ದೇವೆ. ಆದರೆ ಎರಡು ಕ್ಷೇತ್ರಗಳಲ್ಲಿ ಮಾತ್ರ BJP ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ. ಮತ್ತೊಂದು ವಿಶೇಷ ಅಂದರೆ ಪಂಜಾಬಿನಲ್ಲಿ ಜಲಂಧರ್ನಲ್ಲಿ ಏನಿದೆ, ಅದು ಕಳೆದ ಬಾರಿ ಯಾರು BJPಯಾಗಿ ಸೋತಿದನೋ ಆ ವ್ಯಕ್ತಿ ಇವತ್ತು Aam admi party ಗೆ ಬಂದು ಅವಲ್ಲಿ ಗೆದ್ದಿದ್ದಾರೆ. ಇಂಥ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸೊ ಅಂದರೆ ಆಪರೇಷನ್ ಕಮಲ ಅಂತ ಏನು ನಡೀತಾ ಇದೆ, ಹಿಮಾಚಲ ಪ್ರದೇಶದಲ್ಲಿ ನಡೆದಿತ್ತು ಮತ್ತು ಇದರಲ್ಲಿ ನಿಮ್ಮ ಪಶ್ಚಿಮ ಬಂಗಾಳದಲ್ಲಿ ನಡೆದಿತ್ತು. ಆ ಕ್ಷೇತ್ರಗಳಲ್ಲೂ ಕೂಡ congress ಗೆಲುವು, ಅಂದ್ರೆ ಅಲ್ಲಿಯ ಇಂಡಿಯಾ ಮೈತ್ರಿಕೂಟ ಅಂದರೆ ಪಶ್ಚಿಮ ಇದು ತೃಣಮೂಲ congress ಪಶ್ಚಿಮ ಬಂಗಾಳದಲ್ಲಿ ಗೆದ್ದಿದೆ. ಅಂದ್ರೆ ಅಲ್ಲಿ ಆಪರೇಷನ್ ಕಮಲಕ್ಕೂ ಕೂಡ ದೊಡ್ಡ ಪೆಟ್ಟು ಬಿದ್ದಿದೆ ಅಂತ.
ನೋಡಿ, ಈ ಒಮ್ಮೆ ಅಧಿಕಾರ ಕೇಂದ್ರೀಕೃತವಾದಂಥ ಏನು ಒಂದು ಸ್ಥಾನ ಇರ್ತದೆ, ಅಲ್ಲಿ ಸಹಜವಾಗಿ ಅವರು ಗಟ್ಟಿಯಾಗಿ ಕುಳಿತುಕೊಂಡಿದ್ದರು, ಸಂಪೂರ್ಣ ಅವರ ಕೈಯಲ್ಲಿತ್ತು.
ಇನ್ನು ಮುಂದೆ ಆಪರೇಷನ್ ಕಮಲಗಳು ನಡೆಯಬಹುದಾ?
300 ಚಿಲ್ಲರೆ, 340 ಚಿಲ್ಲರೆ MPಗಳು, ಎಲ್ಲ ಕಡೆ ರಾಜ್ಯಪಾಲರುಗಳು, ಎಲ್ಲ ಅವರು ಹೇಳಿದ ಸಿಸ್ಟಮ್ ಇನ್ಸ್ಟಿಟ್ಯೂಷನ್ಗಳು ಅವರ ಕಂಟ್ರೋಲಲ್ಲಿ. ಒಂದು ರೀತಿ ಇಡೀ ಅಸ್ತಿತ್ವವನ್ನೇ ಅವರು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದ ಕಾಲಗಳು ಈಗ ಬದಲಾವಣೆ ಆಗಿದೆ. ಈಗ ಜನರೇ ಎಲ್ರಿಗೂ, ನಾಯಕರಿಗೂ ಗೊತ್ತಾಗ್ತಾ ಉಂಟು, ಮುಖಂಡರುಗಳಿಗೂ ಗೊತ್ತಾಗ್ತಾ ಉಂಟು, ಇದು ಬೀಳ್ತಾ ಉಂಟು. ಹೀಗೆ ಬೀಳ್ತಾ ಉಂಟು ಹೇಳಿ ಗೊತ್ತಾದ ಕೂಡಲೇ ಸಹಜವಾಗಿ ಆವಾಗ ಅವರು ಮಾಡಿದ ಕ್ರಿಯೆಗೆ ಈಗ ಪ್ರತಿಕ್ರಿಯೆಗಳು ಸ್ಟಾರ್ಟ್ ಆಗ್ತದೆ. ಆ ಪ್ರತಿಕ್ರಿಯೆಯ ಪರಿಣಾಮವೇ ಇವತ್ತು ಚುನಾವಣೆಗಳಲ್ಲಿ ಅವರು ಸೋಲ್ತಾ ಇದ್ದಾರೆ.
ಓಕೆ, ಧನ್ಯವಾದ sir.
Thank you.
Okay, ಇದಾಗಿತ್ತು MG ಹೆಗಡೆಯವರ ಮಾತುಕತೆ. MG Hegde ರಾಜಕೀಯ ವಿಶ್ಲೇಷಕರು ಹೌದು, ಹಾಗೆ ಈಗ ಅವರು congress ನ ರಾಜ್ಯ ವಕ್ತಾರರಾಗಿ ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ. ಸೊ ಇವತ್ತಿನ ಬೆಳವಣಿಗೆ ಕಾಂಗ್ರೆಸ್ಸಿಗರಲ್ಲಿ ಖುಷಿ ತಂದಿರುವುದಂತೂ ಹೌದು, ಹಾಗೆ ಇಂಡಿಯಾ ಮೈತ್ರಿಕೂಟದಲ್ಲೂ ಕೂಡ.